ಉಚಿತ ಕೃತಕ ಕಾಲು ಹಾಗೂ ಮುಂಗೈ ಜೋಡಣಾ ಶಿಬಿರ ಜನವರಿ ಮೂರರಿಂದ ಒಂಬತ್ತರವರೆಗೆ. ಬೆಂಗಳೂರು ಪೀಣ್ಯದ ಇಪ್ಪತ್ತಾರನೇ ವರ್ಷದ ಉಚಿತ ಕೃತಕ ಕಾಲು ಹಾಗೂ ಮುಂಗೈ ಜೋಡಣಾ ಶಿಬಿರ ಜನವರಿ ಮೂರರಿಂದ ಒಂಬತ್ತರವರೆಗೂ ನಡೆಯಲಿದೆ ಎಂದು ರೋಟರಿಯನ್ ಚಕ್ರಬಾವಿ ಅರುಣ್ ತಿಳಿಸಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸತತ ಇಪ್ಪತ್ತಾರು ವರ್ಷಗಳಿಂದ ಕೃತಕ ಕಾಲು ಮತ್ತು ಮುಂಗೈ ಜೋಡಣಾ ಶಿಬಿರವನ್ನು ಯಶಸ್ವಿಯಾಗಿ ನಡೆಸಲಾಗುತ್ತಿದೆ. ಬೆಂಗಳೂರಿನ ಶಿವಾಜಿನಗರದ ಭಗವಾನ್ ಮಹಾವೀರ ರಸ್ತೆಯಲ್ಲಿರುವ ಎಸ್ಎಸ್ಬಿಎಸ್ ಜೈನ್ ಸಂಘದ ಟ್ರಸ್ಟ್ ಆವರಣದಲ್ಲಿ ಜೈಪುರದ ಶ್ರೀ ಭಗವಾನ್ ಮಹಾವೀರ ವಿಕಲಾಂಗ ಸಹಾಯಕ ಸಮಿತಿ ಸಹಯೋಗದಲ್ಲಿ ಪೋಲಿಯೋದಿಂದ ಕಾಲು ಕಳೆದುಕೊಂಡಿರುವ ಅಂಗವಿಕಲರಿಗೆ ಜನವರಿ ಮೂರರಿಂದ ಒಂಬತ್ತರವರೆಗೂ ಆಯೋಜಿಸಲಾಗಿದೆ ಎಂದರು. ಇನ್ನು ಮಾಗಡಿ ಸೇರಿದಂತೆ ಸುತ್ತಮುತ್ತಲಿನ ತಾಲೂಕಿನವರು ಶಿಬಿರದ ಪ್ರಯೋಜನ ಪಡೆಯಬಹುದು. ಹೆಸರನ್ನು ಮಾಗಡಿ ರೋಟರಿಯಲ್ಲಿ ಹೆಸರು ನೋಂದಾಯಿಸಿಕೊಂಡರೆ ಅಂದು ಶಿಬಿರಕ್ಕೆ ಕರೆದುಕೊಂಡು ಹೋಗುತ್ತೇವೆ. ಇನ್ನು ಉಚಿತವಾಗಿ ಕೃತಕ ಕಾಲು ಮತ್ತು ಮುಂಗೈ ಜೋಡಣಾ ಶಿಬಿರದಲ್ಲಿ ಸಮಸ್ಯೆ ತಿಳಿಸಿದರೂ ಬಗೆಹರಿಸಿಕೊಳ್ಳಬಹುದೆಂದು ತಿಳಿಸಿದರು. ಇನ್ನು ರೋಟರಿ ತಾಲೂಕು ಅಧ್ಯಕ್ಷ ಪ್ರಭಾಕರ್ ಮಾತನಾಡಿ, ಜೈಪುರದ ಶ್ರೀ ಭಗವಾನ್ ಮಹಾವೀರ ವಿಕಲಾಂಗ ಸಹಾಯಕ ಸಮಿತಿ ಸ್ಥಳದಲ್ಲಿ ಕೃತಕ ಕಾಲು ಮತ್ತು ಮುಂಗೈಯನ್ನು ಸಿದ್ಧಪಡಿಸಿ ಜೋಡಿಸಲಾಗುತ್ತಿದೆ. ಹೆಚ್ಚಿನ ಮಾಹಿತಿಗಾಗಿ Arun mobile number seven zero double two five nine five six double zero ಹಾಗೂ Prabhakar mobile number nine five three five zero one double one one five ಇಲ್ಲಿಗೆ ಸಂಪರ್ಕಿಸಬಹುದೆಂದು ತಿಳಿಸಿದರು.
ಸ್ನೇಹಿತರೆ, ಯಾರು ಕೈ ಮತ್ತು ಕಾಲು ಕಳೆದುಕೊಂಡ ವಿಕಲಾಂಗರು ಇರುತ್ತಾರೋ ಅವರಿಗೆ ನಮ್ಮ ರೋಟರಿ ಪೀಣ್ಯ ಸಂಸ್ಥೆಯ ವತಿಯಿಂದ ಸಂಪೂರ್ಣ ಉಚಿತವಾಗಿ ಕೃತಕ ಕಾಲು ಮತ್ತು ಕೈ ಜೋಡಣಾ ಶಿಬಿರ ಇದೇ ಜನವರಿ ಮೂರನೇ ತಾರೀಕಿನಿಂದ ಒಂಬತ್ತನೇ ತಾರೀಕಿನವರೆಗೆ ನಡೆಯುತ್ತಿದೆ.